Hi, welcome to the channel. ಇವತ್ತು ಕೃಷ್ಣ ಜನ್ಮಾಷ್ಟಮಿ, ಹಾಗಾಗಿ ಪಾಪಗೂ ಕೂಡ Photoshoot ಮಾಡಿಸೋಣ ಅಂತ ಅಂದ್ಕೊಂಡೆ. ನಾನು 2 ದಿನ ಮುಂಚೆಯಿಂದ ಅಂದ್ಕೊಂಡಿದ್ದೆ ಗುರುವಾರ ಅಥವಾ ಶುಕ್ರವಾರ ಮಾಡಿಸೋಣ ಅಂತ. ಆದರೆ ಮನೆಯಲ್ಲಿ ಒಂದು ಕಾರ್ಯ ಇತ್ತು, ಹಾಗಾಗಿ ನಾನು ಅವತ್ತು ಏನೂ ಮಾಡ್ಸೋಕ್ಕಾಗಲಿಲ್ಲ. ಗುರುವಾರ ಶುಕ್ರವಾರ ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಶನಿವಾರ Photoshoot ಮಾಡಿಸೋ ಥರ ಆಯಿತು. ಖುಷಿನೂ ಆಯಿತು, ಯಾಕೆಂದರೆ ಕೃಷ್ಣ ಜನ್ಮಾಷ್ಟಮಿ ದಿನವೇ Photoshoot ಮಾಡಿಸ್ತಿದ್ದೀನಲ್ಲ. ನಾನು ಪ್ಲ್ಯಾನ್ ಮಾಡಿದ್ದು ಗುರುವಾರ ಅಥವಾ ಶುಕ್ರವಾರ ಮಾಡಿಸೋಣ ಅಂತ, ಬಟ್ ಅನ್ಫಾರ್ಚುನೇಟ್ಲಿ ಶನಿವಾರನೇ ಆಯಿತು. ಅದೊಂದು ಖುಷಿ, ಆವತ್ತೇ ಮಾಡಿಸಿದ್ದು ನನಗೆ ತುಂಬಾ ಖುಷಿ ಆಯಿತು. ಇನ್ನು ನನ್ನ ಪಾಪು ಕೂಡ ತುಂಬ ಅಂದರೆ ತುಂಬ ಅಳ್ತಿದ್ದ. ಅವನ್ನ ಸಮಾಧಾನ ಮಾಡಿಸಿ ಒಂದಷ್ಟು ಫೋಟೋ ತೆಗ್ಸೋಷ್ಟರಲ್ಲಿ ಸಾಕು ಸಾಕಾಗೋಯ್ತು ಅನಿಸ್ಬಿಡ್ತಪ್ಪ. ಯಾಕೆಂದರೆ ಒಂದು ಡ್ರೆಸ್ ಹಾಕಿದರೆ ಸಾಕು ಬಿಚ್ಚಿ ಬಿಚ್ಚಿ ಎಸಿತಿದ್ದ, ಓಲೆ ಹಾಕಿದ್ರೆ ಸಾಕು ಎಸಿತಿದ್ದ, ಏನು ಹಾಕಿದ್ರು ಕಿತ್ತು ಕಿತ್ತು ಎಸಿತಿದ್ದ. ಅವನ್ನ ಸಮಾಧಾನ ಮಾಡಿ ಫೋಟೋ ತೆಗಿಯೋಷ್ಟರಲ್ಲಿ ಸಾಕು ಸಾಕಾಗೋಯ್ತು. 10 ನಿಮಿಷ ಆಗೋ ಕೆಲಸ 1.5 ಗಂಟೆ ಆಯಿತು. ಬಟ್ ನನ್ನ ಫ್ರೆಂಡು ಕೂಡ ಏನೂ ಬೇಜಾರು ಮಾಡಿಕೊಡ್ಲಿಲ್ಲ. ಅವನು ಆರಾಮಾಗಿ ಸಮಾಧಾನ ಮಾಡು ತೊಗೊಡ್ತೀನಿ ಅಂತೇಳಿ ಅವನು ಸಮಾಧಾನ ಮಾಡಿಕೊಂಡು ಆರಾಮಾಗಿ ಕೂಲಾಗೆ ತಗೊಟ್ಟ. ಇನ್ನು ನನ್ನ ಫ್ರೆಂಡೇ ಸ್ಟುಡಿಯೋ ಕೂಡ ಇತ್ತು ಮಂಡ್ಯದಲ್ಲಿ. ಸೊ ನನ್ನ ಸ್ಕೂಲ್ ಫ್ರೆಂಡ್, 15 ಇಯರ್ಸ್ ಫ್ರೆಂಡು, ಅವನ ಹತ್ರನೇ ನಾನು ಆಲ್ರೆಡಿ ಅವ್ನು ಫೋಟೋಗ್ರಾಫರ್ ಅಂತ ಗೊತ್ತಾದಾಗಿಂದ ನನ್ನ ಸೀಮಂತ ಆಗಿರ್ಬೋದು, ನನ್ನ ಪಾಪು ಬರ್ಡೇ ಆಗಿರ್ಬೋದು, ಪಾಪು photoshoot, birthday pre photoshoot ಕೂಡ ಎಲ್ಲ ಅವನ ಹತ್ರನೇ ಮಾಡಿಸ್ತಿದ್ದೀನಿ. ಈಗಲೂ Photoshoot ಕೂಡ ಅವನ ಹತ್ರನೇ ಮಾಡಿಸಿದ್ದು. ಇನ್ನು ಪಾಪು ಫೋಟೋಸ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ನಾವು ಫೋಟೋಸ್ ತೆಗೆಸ್ಬೇಕಾದ್ರೆ ಒಂದಿಬ್ಬರು ಮೂರು ಜನ ಕೂಡ ಬಂದರು. ಅವರಂತೂ ತುಂಬ ಕ್ಯೂಟ್ ಕ್ಯೂಟಾಗಿ ರೆಡಿಯಾಗಿದ್ದರು. ನನ್ನ ಪಾಪು ಬಟ್ಟೆ ಹಾಕೋಷ್ಟೊತ್ತಿಗೆ ಸಾಕು ಸಾಕು ಮಾಡಿಬಿಟ್ಟ. ಅವರೊಂದು 3-4 ಜನ ತುಂಬ ನೀಟಾಗಿ ಬ್ಲೂ ಕಲರೆಲ್ಲ ಹಾಕ್ಕೊಂಡು ತುಂಬ ಚೆನ್ನಾಗಿ ಬಂದಿದ್ದರು. ನನಗೆ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಇಯರ್ ನೋಡೋಣ, ನನ್ನ ಮಗ ಏನಾದರೂ ತಾಳ್ಮೆಯಿಂದ ಸ್ವಲ್ಪ ಸಮಾಧಾನವಾಗಿ ಮಾಡಿಸ್ಕೊಂಡ್ರೆ ನಾನು ನೆಕ್ಸ್ಟ್ ಇಯರ್ ಮಾಡೋಣ ಅಂತ ಅಂದ್ಕೊಂಡೆ. ಆ ಥರ ನೆಕ್ಸ್ಟ್ ಇಯರ್ದು ಬಿಡಿ, ಸದ್ಯಕ್ಕೆ ಈ ವರ್ಷದ ಇಷ್ಟ ಆಯ್ತಲ್ಲ ಅನ್ನೋದಷ್ಟೇ. ಬಟ್ ಫೋಟೋಸ್ ಮಾತ್ರ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ನಾನು ಮಾರ್ನಿಂಗೇ ಹೋಗಿದ್ದೆ, ಯಾಕೆಂದರೆ ಈವ್ನಿಂಗು ನಾನು ಸ್ವಲ್ಪ ಅಜ್ಜಿ ತಾತ ಊರಿಗೆ ಹೋಗಬೇಕಿತ್ತು. ಯಾಕೆಂದರೆ ಅಲ್ಲಿ ಸಂಡೇ ದೇವ್ರ ಕಾರ್ಯ ಮಾಡ್ತಿದ್ವಿ, ಹಾಗಾಗಿ ನಾನು ಅಲ್ಲಿಗೆ ಹೋಗಬೇಕಾಗಿತ್ತು. ನನ್ನ ಫ್ರೆಂಡಿಗೆ ಕಾಲ್ ಮಾಡಿ ಇಲ್ಲೋ ಮಾರ್ನಿಂಗೇ ಬರ್ತೀನಿ, ಸ್ವಲ್ಪ ಬೇಗನೆ Photoshoot ಮಾಡಿಕೊಡು ಅಂತ ಕೇಳಿದೆ. ಅವನೇನೂ ಕೂಡ ಬೇಜಾರು ಮಾಡಿಕೊಡ್ಲಿಲ್ಲ, ಬೇಗನೆ ಬಂದು Photoshoot ಮಾಡಿಕೊಟ್ಟ. ಜೊತೆಗೆ ಪಾಪು ಅಷ್ಟು ಅಳ್ತಿದ್ರು, ಸಮಾಧಾನ ಮಾಡು, ಏನು ತಲೆ ಕೆಡಿಸ್ಕೊಬೇಡ, ಸಮಾಧಾನ ಮಾಡು ಅಂತೇಳಿ ಎಷ್ಟೇ ಟೈಮ್ ಆದರೂ ಕೂಡ ಅವ್ನು ವೆಯ್ಟ್ ಮಾಡಿ ನಮಗೆ ಫೋಟೋಸ್ ತಗೊಟ್ಟ. ಅದೊಂದು ಖುಷಿ. ಇನ್ನು ನಾವು ಅಲ್ಲಿಂದ ಊರಿಗೆ ಹೊರಟ್ವಿ. ಅಲ್ಲಿಗೆ ಹೋದರೆ ಈವ್ನಿಂಗೇ ಕೂಡ ಭಟ್ರೆಲ್ಲ ಬಂದು ನಾಳೆ ಏನೇನು ಬೇಕು ಅಂತೆಲ್ಲ ಅವರು ಕೂಡ ರೆಡಿ ಮಾಡ್ಕೊತಾಯಿದ್ರು. ಇನ್ನು ದೇವರಿಗೆ ನಾವು ತುಪ್ಪದ ಕಜ್ಜಾಯ ಮಾಡಬೇಕಿತ್ತು, ಅದನ್ನು ಒಂದು ಕಡೆ ಅಮ್ಮ ಅಜ್ಜಿದಿರೆಲ್ಲ ರೆಡಿ ಮಾಡ್ಕೋತಾಯಿದ್ರು. ತುಪ್ಪ ಫ್ರೆಶ್ ಆಗಿರಬೇಕು, ನಾವು ಡೈಲಿ ಯೂಸ್ ಮಾಡೋದಲ್ಲ.
ಬೆಣ್ಣೆ ತಗೊಂಡು ಆಗ್ತಾನೆ ಕನಕಿಸಿ ದೇವರಿಗೂ ಕೂಡ ಎತ್ಕೊಂಡು ಆನಂತರ ಕಜ್ಜಾಯಕ್ಕೆ ತುಪ್ಪನ ಹಾಕೋತಾಯಿದ್ರು. ಯಾವಾಗಲೂ ಅಷ್ಟೇ ಬೆಣ್ಣೆ ತಗೊಂಡು ಫ್ರೆಶ್ ಆಗಿ ಕನಕ್ಸಿನೇ ತುಪ್ಪದ ಕಜ್ಜಾಯ ಮಾಡೋದು. ನನಗಂತೂ ತುಪ್ಪದ ಕಜ್ಜಾಯ ಮಾಡ್ತಿದ್ರೆ ತಿನ್ನಬೇಕು ಅನ್ನಿಸ್ತಿತ್ತು. ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರ್ತಿತ್ತು. ಇನ್ನು ಬೈರ ಕೂಡ ಕಜ್ಜಾಯ ಬೇಯ್ತಾ ಇರೋದು ನೋಡಿ ಅಳ್ತಿದ್ದ, ಬೇಕು ನನಗೆ ಬೇಕು ನನಗೆ ಬೇಕು ಅಂತ. ಆದರೆ ಒಂದು ಕಜ್ಜಾಯ ಕೂಡ ಕೊಡಲಿಲ್ಲ ಯಾರಿಗೂ. ಪಾಪು ಅಂತ ಅವನಿಗೂ ಕೊಡಲಿಲ್ಲ. ನಾಳೆ ದೇವ್ರಿಗೆ ಪೂಜೆ ಆದಮೇಲೆ ನಿಮಗೆ ಕಜ್ಜಾಯ ಅಂತ ಹೇಳಿದ್ರು. ಹ್ಞೂ ಸರಿ ಬಿಡಪ್ಪ, ಇನ್ನೇನು ಮಾಡೋಕ್ಕಾಗತ್ತೆ, ನಾಳೆ ಪೂಜೆ ಆದಮೇಲೆ ತಿನ್ನೋಣ ಅಂದ್ಕೊಂಡು ಆಚೆ ಬಂದೆ. ಆಚೆ ಬಂದು ನೋಡ್ತೀನಿ, ಖುಷಿ ಆಯಿತು. ಬ್ರಹ್ಮಕಮಲ ಹೂವು ಅರಳ್ತಿತ್ತು. ಅದು ನೈಟ್ 9, 9:30 ಟೈಮಲ್ಲಿ ಫುಲ್ ಅರಳೋದು. ನಾನು ಊರಿಗೆ ಬಂದಾಗ ಮೊಗ್ಗಾಗಿತ್ತು, ಫುಲ್ಲು ಸಣ್ಣಕ್ಕೆ ಮೊಗ್ಗಾಗಿತ್ತು. ಬಟ್ 9 ಗಂಟೆ 9:30 ಅಷ್ಟರಲ್ಲಿ ಫುಲ್ ಅರಳಕ್ಕೆ ಸ್ಟಾರ್ಟ್ ಆಗಿತ್ತು. ನನಗೆ ನೋಡಿ ಖುಷಿ ಆಯಿತು. ಜೊತೆಗೆ ಅದ್ರ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ಫುಲ್ ಘಮ ಘಮ ಅಂತಿತ್ತು. ಇನ್ನು ನಾನು ಕೀಳಕ್ಕೆ ಹೋಗಲಿಲ್ಲ, ನೈಟ್ ಅಷ್ಟೊತ್ತಲ್ಲಿ ಹೂವು ಕೀಳಬಾರ್ದು ಅಂದ್ಬಿಟ್ಟು ನಾನೇನು ಕೀಳಕ್ಕೆ ಹೋಗಿಲ್ಲ, ಸುಮ್ಮನೆ ಹಾಗೆ ಫೋಟೋಸ್ ವೀಡಿಯೋಸ್ ತೊಗೊಂಡೆ. ಇನ್ನು ಈ ಹೂವು ನಿಮಗೆ ಯಾರ್ಯಾರಿಗೆ ಇಷ್ಟ ಏನು ಅಂತ ಕೂಡ ಕಮೆಂಟ್ ಮಾಡಿ. ನನಗಂತೂ ಈ ಹೂವು ತುಂಬ ಇಷ್ಟ, ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇನ್ನು ನೈಟ್ ಊಟ ಮಾಡಿ ಬೇಗನೆ ಮಲ್ಕೊಂಡ್ಬಿಟ್ವಿ. ಬೇಗ ಅಂತೇನಿಲ್ಲ, 10:30 11 ಆಗಿತ್ತು. ಮಾರ್ನಿಂಗ್ ಬೇಗನೆ ಏಳಬೇಕಿತ್ತು, 4, 4:30 ಹಂಗೆಲ್ಲ. ಯಾಕಂದರೆ ಮೀಸಲು ನೀರು ತರಬೇಕು, ದೇವ್ರು ತರಬೇಕು, ಪೂಜೆ ಮಾಡಬೇಕು, ಒಲೆ ಪೂಜೆ ಮಾಡಬೇಕು. ಸೊ ಈ ಥರ ತುಂಬಾ ಕೆಲಸ ಇತ್ತು. ಮಾರ್ನಿಂಗ್ ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿದ್ದರು. ನಾನು ಪಾಪುನೇ ಲಾಸ್ಟಲ್ಲಿ ಎದ್ದಿದ್ದು. ಎದ್ದು ನಾನು ಎದ್ದೆ, ಅಷ್ಟೊತ್ತಿಗೆ ಒಲೆ ಪೂಜೆ ಮಾಡೋದಕ್ಕೆ ಕರಿತಿದ್ರು. ಸೊ ಅಮ್ಮ ಮತ್ತು ತಂಗಿ ಸ್ನಾನ ಮಾಡಿದರು, ಅವರೇ ಒಲೆ ಪೂಜೆ ಮಾಡೋದಕ್ಕೆ ಹೋದರು. ನಮ್ಮ ಕಡೆ ಎಲ್ಲ ದೇವ್ರ ಕಾರ್ಯ ಮಾಡ್ತಿದ್ದಾರೆ. ಅಂದರೆ ದೇವ್ರ ಕಾರ್ಯ ಅಂತಲ್ಲ, ನಾರ್ಮಲಿ ಏನೇ ಮಾಡ್ತಿದ್ರು, ಪೂಜೆ ಫಂಕ್ಷನ್ ಏನೇ ಆಗಿದ್ರು ಎಲ್ಲ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ಒಲೆ ಪೂಜೆ ಮಾಡಿ ಅಡುಗೆ ಸ್ಟಾರ್ಟ್ ಮಾಡೋದು. ಎಲ್ಲ ಒಳ್ಳೇದಾಗ್ಲಪ್ಪ ಅಂತ ಕೇಳಿಕೊಂಡು ಒಲೆ ಪೂಜೆ ಮಾಡಿ ಒಲೆ ಹಚ್ಬಿಟ್ಟು ಬಂದ್ವಿ. ಇನ್ನು ಒಳಗಡೆ ಬಂದು ನೋಡಿದರೆ ಆಲ್ರೆಡಿ ದೇವ್ರು ತರೋದಕ್ಕೆ, ದೇವ್ರು ತಂದು ಎಲ್ಲ ಇಡೋದಕ್ಕೆ ಕೂಡ ಮಣೆ ಹಾಸಿ ಮಡಿ ಬಟ್ಟೆ ಹಾಕಿ ಎಲ್ಲ ಕೂಡ ರೆಡಿ ಮಾಡ್ಕೊತಾಯಿದ್ರು ಒಂದು ಕಡೆಯಿಂದ. ಯಾಕೆಂದರೆ ಆಲ್ರೆಡಿ 5:30 6 ಆಗಿಬಿಟ್ಟಿತ್ತು. ಸೊ ಅಷ್ಟೊತ್ತಿಗೆಲ್ಲ ದೇವ್ರು ಬರ್ತಿದ್ರು ಅಂದ್ಬಿಟ್ಟು ಒಂದು ಕಡೆಯಿಂದ ಎಲ್ಲ ರೆಡಿ ಮಾಡ್ತಿದ್ರು. ಇನ್ನೊಂದು ಕಡೆ ಎಲ್ಲ ಮೀಸಲು ನೀರು ತರೋದಕ್ಕೆ ರೆಡಿ ಮಾಡ್ಕೊತಾಯಿದ್ರು. ನನ್ನ ಚಿಕ್ಕತ್ತೆ ಮನೆ ಗುರುಪ್ರವೇಶದ ವಿಡಿಯೋ ನೋಡಿದರೆ ಗೊತ್ತಿರುತ್ತೆ, ನಮ್ಮ ಕಡೆ ಎಲ್ಲ ಮೀಸಲು ನೀರು ತಂದು ಪೂಜೆ ಮಾಡಿ ನಂತರನೇ ಮುಂದಿನ ಕಾರ್ಯ ಮಾಡೋದು. ಇದನ್ನು ಕೂಡ ಹಾಗೆ ಮೀಸಲು ನೀರು ತಂದು ಮನೆ ಹತ್ರ ಇಟ್ಟು ಪೂಜೆ ಮಾಡಿದ್ವಿ. ಎಲ್ಲದಕ್ಕೂ ವಿಭೂತಿ ಹಚ್ಚಿ, ಅರಿಶಿನ ಕುಂಕುಮ ಹಾಕಿ, ಅಕ್ಷತೆ ಕಾಳು ಹಾಕಿ, ಜೊತೆಗೆ ಐರನ್ ಬುತ್ತಿ ಅಂತ ಕಟ್ತೀವಿ ನಮ್ಮ ಕಡೆ. ಐರನ್ ಬುತ್ತಿ ಅಂದರೆ ಏನಂದರೆ ಒಂದು 5 ಥರ ಐಟಮ್ಸ್ ಹಾಕೋದು. ಮೊಳಕೆ ಬರೋ ಥರ, ಮೊಳಕೆ ಬರುತ್ತಲ್ಲ ಕಾಳು, ಸೊ ರಾಗಿ ಆಗಿರ್ಬೋದು, ಭತ್ತ ಆಗಿರ್ಬೋದು, ಮೊಳಕೆ ಬರುತ್ತಲ್ಲ, ಸೊ ಆ ಥರದ್ದು ರಾಗಿ, ಭತ್ತ, ಹತ್ತಿ ಬೀಜ, ಹೆಸ್ರು ಕಾಳು ಮತ್ತು ಹುರುಳಿಕಾಳು, ಒಟ್ಟಿನಲ್ಲಿ 5 ಥರ ಯಾವುದಾದ್ರೂ ಓಕೆ ಮೊಳಕೆ ಬರುವಂಥದ್ದು ಐಟಮ್ಸ್ನ ಹಾಕಿ ಐರನ್ ಬುತ್ತಿ ಕಟ್ಟೋದು. ಇನ್ನು ಅದೆಲ್ಲ ಆದಮೇಲೆ ಒಂಬಾಳೆ ಅಂತ ನಮ್ಮ ಕಡೆ ಮಾಡ್ತೀವಿ. ಸೊ ಅದನ್ನು ಕೂಡ ಎಲ್ಲ ಹಾಕಿ ಮೀಸಲು ನೀರನ್ನ ತೊಗೊಂಡು ಬರ್ತೀವಿ. ಇನ್ನು ಇಲ್ಲಿಂದ ಸ್ವಲ್ಪ ಫಾಸ್ಟ್ ಮೂವಿಂಗ್ ಹಾಕಿರ್ತೀನಿ, ಯಾಕೆಂದರೆ ವೀಡಿಯೋ ತುಂಬ ಲೆಂತಿ ಇರ್ತಿತ್ತು, ಹಾಗಾಗಿ ಇಲ್ಲಿಂದ ಸ್ವಲ್ಪ ಫಾಸ್ಟ್ ಮೂವಿಂಗ್ ಹಾಕಿದ್ದೀನಿ.
ಇನ್ನು ಬೆಳಗ್ಗೆ ಪೂಜೆಗೆ ರಸಾಯನನ ನೈವೇದ್ಯಕ್ಕಿಟ್ವಿ. ನಮ್ಮ ಕಡೆ ಎಲ್ಲ ಈ ಥರ ತ್ರಿಶೂಲ ಇಟ್ಕೊಂಡು ಪೂಜೆ ಮಾಡ್ತಾರೆ. ನನ್ನ ಹಸ್ಬೆಂಡ್ ಮನೆ ದೇವರು ಕೂಡ ಚುಂಚನಗಿರಿನೇ, ಬಟ್ ಅಲ್ಲಿ ತ್ರಿಶೂಲ ಇಟ್ಟು ಪೂಜೆ ಮಾಡಲ್ಲ. ಬಟ್ ತಾತನ ಮನೇಲಿ ಈ ಥರ ತ್ರಿಶೂಲ ಇಟ್ಕೊಂಡು ಜೋಳಿಗೆ ಇಟ್ಕೊಂಡು ಪೂಜೆ ಮಾಡ್ತೀವಿ. ಜೋಳಿಗೆ ಅಂದರೆ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ, ಶ್ರಾವಣ ಟೈಮಲ್ಲಿ ಭಿಕ್ಷೆ ಬೇಡಿ ಅದರಿಂದ ಬರೋ ಅಕ್ಕಿಲಿ ದೇವರಿಗೆ ನೈವೇದ್ಯ ಮಾಡಿ ಜೋಳಿಗೆಗೆ ತುಂಬಿ ಇಡ್ತಾರೆ.
ಜಯ ಮಂಗಳ ನಿತ್ಯ ಮಂಗಳ ಲಕ್ಷ್ಮೀ ಲೋಲನಿಗೆ ತೃಣಮಾರು ಭಕ್ತನಿಗೆ ಕಾಳ ಕಳವಳ ವೈಕುಂಠನಿಗೆ ಜಯ ಮಂಗಳ ನಿತ್ಯ ಮಂಗಳ ಕುಟುಂಬಾಗಲೈನ ಪಾದ ಗೋವಿಂದ ಪಾದ ಕರ್ಪಿತವಾಗಲಿ ಗೋವಿಂದ. ಪಾದ ಕರ್ಪಿತವಾಗಲಿ ಗೋವಿಂದ. ಪಾದ ಕರ್ಪಿತವಾಗಲಿ ಗೋವಿಂದ. ಗೋವಿಂದ.
ಇನ್ನು ಪೂಜೆ ಎಲ್ಲ ಆದಮೇಲೆ ಮೀಸಲು ನೀರನ್ನ ತೊಗೊಂಡೋಗಿ ಅಡುಗೆ ಮಾಡೋರಿಗೆ ಕೊಟ್ವಿ. ಯಾಕೆಂದರೆ ಆ ನೀರನ್ನೇ ಹಾಕಿ ಅಡುಗೆ ಮಾಡೋದು. ಸೊ ಆ ಕಡೆ ಅದನ್ನು ಮಾಡಿಬಿಟ್ಟು ಬಂದು ಈ ಕಡೆ ಮರಿಗಳನ್ನ ಇಟ್ಕೊಂಡು ಬಂದಿದ್ದರು. ಸೊ ಅದಕ್ಕೂ ಕೂಡ ಪೂಜೆ ಮಾಡಿ ತೀರ್ಥ ಎಲ್ಲ ಹಾಕಿದ್ವಿ. ಇನ್ನು ನಾವು ಮನೆ ಹತ್ರ ಪೂಜೆ ಮಾಡ್ತಿದ್ವಲ್ಲ, ಸೊ ಹಾಗಾಗಿ 2 ಡೇಸ್ ಮುಂಚೆನೇ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ತೀರ್ಥ ಎಲ್ಲ ಇಸ್ಕೊಂಡು ಬಂದು ಇಟ್ಕೊಂಡು ಮರಿಗಳಿಗೆ ಹಾಕಿ ಕೂದು ಆಮೇಲೆ ಅಡುಗೆ ಮಾಡಿದ್ದು. ಅಡುಗೆ ಕೂಡ ಬೇಗನೆ ಆಯಿತು. ದೇವ್ರ ಕಾರ್ಯ ಅಲ್ಲ, ಸೊ ಬೇಗನೆ ಆಗುತ್ತೆ. ನಾರ್ಮಲಿ ನಾವು ಮಾಡೋದಕ್ಕೂ ದೇವ್ರ ಕಾರ್ಯ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಅಡುಗೆ ಕೂಡ ಬೇಗನೆ ಆಯಿತು. ದೇವರಿಗೆ ಎಡೆ ಇಟ್ಟು ಎಲ್ಲ ಒಳ್ಳೇದಾಗ್ಲಪ್ಪ ಅಂತ ಕೇಳ್ಕೊಂಡು ಪೂಜೆ ಮಾಡೋದು.
ಸುಮ್ಮನಿರ.
ಎಲ್ಲ ಹೋಯ್ತಾರೆ ವಾಪಸ್ ವಾಪಸ್. ಅಪ್ಪ ಹೆಂಗೆ ನಡೀತಾ ಇದೆ?
ಇನ್ನು ಪೂಜೆ ಎಲ್ಲ ಆದಮೇಲೆ ನಾವು ಕೂಡ ಪೂಜೆ ಮಾಡಿ ಎಲ್ಲ ಒಳ್ಳೇದಾಗ್ಲಪ್ಪ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ಆಚೆ ಬಂದ್ವಿ. ಯಾಕೆಂದರೆ ಒಪ್ಪತ್ತು ಬಿಡೋರಿದ್ದರು, ಯಾಕೆ ಬೆಳಗ್ಗೆಯಿಂದ ಹಸ್ಕೊಂಡು ಪೂಜೆ ಮಾಡಿ ಅವರಿಗೆ ಫಸ್ಟು ಒಪ್ಪತ್ತು ಬಿಡಬೇಕಿತ್ತು. ಸೊ ಅವರಿಗೆಲ್ಲ ಊಟ ಹಾಕ್ಕೊಟ್ರು. ಇನ್ನು ಹೊರಗಡೆ ಕೂಡ ಎಲ್ಲ ಊಟಕ್ಕೆಲ್ಲ ರೆಡಿ ಮಾಡಿದರು. ಮಳೆ ಬರೋ ಥರ ಬೇರೆ ಇತ್ತು, ಹನಿ ಆಗ್ತಿತ್ತು ಸ್ವಲ್ಪ ಲೈಟಾಗಿ. ಸೊ ಹಾಗಾಗಿ ಎಲ್ಲಿ ಜಾಗ ಸಿಗುತ್ತೋ ಅಲ್ಲೆಲ್ಲ ಊಟ ಕೊಟ್ಟರು. ಕಾಂಪೌಂಡ್ ಒಳಗೂ ಕೂಡ ಊಟ ಕೊಡ್ತಿದ್ರು. ಇನ್ನು ಊಟದ ಬಗ್ಗೆ ಹೇಳ್ಬೇಕಂದ್ರೆ ಊಟ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ದೇವ್ರ ಪ್ರಸಾದ ಅಲ್ವಾ, ಸೊ ತುಂಬ ರುಚಿ ರುಚಿಯಾಗೇ ಇರುತ್ತೆ. ಇನ್ನು ನಮಗಂತೂ ಲಾಸ್ಟಿಗೆ ಏನೂ ಇರಲೇ ಇರಲಿಲ್ಲ, ಎಲ್ಲ ಖಾಲಿಯಾಗಿಬಿಟ್ಟಿತ್ತು. ಸೊ ಇದ್ದಿದ್ದೇ ಸ್ವಲ್ಪ, ಸೊ ಅದರಲ್ಲೇ ತಿಂದ್ಕೊಂಡು ದೇವ್ರ ಪ್ರಸಾದ ಎಷ್ಟು ಸಿಕ್ಕಿದ್ರೂ ಅಷ್ಟೇ ಸಾಕು ಅಂತ ಕೇಳಿಕೊಂಡು ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಟ್ಬಿಟ್ಟು ನಾವು ಊರಿಗೆ ಹೊರಟ್ವಿ. ಯಾಕೆಂದರೆ ನಾನು ಮಂಡೇ ಮಾರ್ನಿಂಗ್ ಮೈಸೂರಿಗೆ ಬರಬೇಕಿತ್ತು, ಹಾಗಾಗಿ ಊರಿಗೆ ಹೊರಟ್ಬಿಟ್ಟೆ. ಇನ್ನು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನಿಮ್ಮ ಕಡೆ ಎಲ್ಲ ಯಾವ ಥರ ದೇವ್ರ ಕಾರ್ಯ ಮಾಡ್ತೀರಾ, ಹೇಗೆ ಮಾಡ್ತೀರಾ, ಏನು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye bye, thank you.